ಇನ್ನೊಂದು ಸ್ವಲ್ಪ
ಸೊ ಈಗ ಏನು ಹೇಳ್ತೇನೆ ಅದಷ್ಟೇ, ನಿಮ್ಗೆ ಡೀಟೇಲ್ ಆಗಿ ಬೇಕಾದ್ರೆ ನಾಳೆ ಕೊಡ್ತೀನಿ.
ಲೋಗೋ ಡೌನ್ ಮಾಡ್ರಲ್ಲ.
ಯಾಕಂದರೆ we need lot of information at this moment.
Basic
Basic ಹೇಳ್ತೇನೆ. ಸೊ ಸುಮಾರು ನಾಲ್ಕು ಮೂವತ್ತರಿಂದ ನಾಲ್ಕು ನಲವತ್ತೈದು ಇದು ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸು ಈ ಗ್ಯಾಂಗ್ ಬೌಡಿ ಅಂತ ಏನಿದೆ, ಇಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿದೆ.
ಯಾರು ಬ್ಲರ್ ಯಾರು ಅಂತ.
ಆತನ ಹೆಸರು ಫೈಜಲ್ ಇನಾಮದಾರ್ ಅಂತಂತೇಳಿ, ಏಜ್ ಇಪ್ಪತ್ತೊಂದು ವರ್ಷ. ಈತ ಕೊಲ್ಲಾಪುರದಲ್ಲಿ ಕೆಲಸ ಮಾಡ್ತಿದ್ದ ಅನ್ನೋ ಮಾಹಿತಿ ಇದೆ. ಬಂದು ಎರಡು ದಿನ ಆಗಿತ್ತು ಅಂತ ಹೇಳಿ. ಸೊ ಈತನ ಕೊಲೆಯಾಗಿ ಬಂದ ತಕ್ಷಣ ಪೊಲೀಸರು ಇಮಿಡಿಯೇಟ್ಲಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಯಾಕೆ ಬಂದಿದ್ರು, ಯಾರು ಹೊಡೆದ್ರು, ಏನಾಯಿತು ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಈಗಾಗಲೇ ಸೋಕೋ ಟೀಮು ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಟೀಮು ಎಲ್ಲ ಬಂದು ವಿಸಿಟ್ ಮಾಡಿದ್ದಾರೆ. ಆ, ಮೃತದೇಹವನ್ನು ಈಗಾಗಲೇ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಇನ್ನೂ ಕೂಡ ಏನು ಸ್ಪಾಟಲ್ಲಿದ್ದಂಥ ಮೆಟೀರಿಯಲ್ಸ್ ಏನಿದೆ ಅದು ಸೀಸ್ ಆಗುವಂಥ ಕೆಲಸ ನಡೀತಾ ಇದೆ. ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗಿದೆ. ಅವರ ಪೇರೆಂಟ್ಸ್ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು will find out the reason, ಯಾರು ಬಂದಿದ್ರು ಮತ್ತು ಯಾಕೆ ಬಂದಿದ್ರು ಮತ್ತು ಈ ವ್ಯಕ್ತಿ ಅದಕ್ಕೆ ಏನು ಸಂಬಂಧ ಅನ್ನೋದನ್ನು ಆದಷ್ಟು ಬೇಗನೆ ಪತ್ತೆ ಮಾಡ್ತೀವಿ.
S.
Thank you.